ಏ ಮುತ್ತಪ್ಪ, ಆ ಹನುಮಂತಗ ಇವತ್ತು ಗೊಂಜಾಳ ಹೊಲಕ್ಕೆ ಗೊಬ್ಬರ ಹಾಕಾಕ ಕೇಳಿದ್ನಿಪ್ಪ. ಅವ ವಲ್ಯ ಅನ್ನಕತ್ತಾನ. ಈಗ ಹೋಗೋ ಹೊತ್ನ್ಯಾಗ ಯಾರು ಬರ್ತಾರಪ್ಪ?
ಹೋದ್ ಸೋಳೆ ಮಗನ, ನೀ ರಾತ್ರಿನ್ಯಾಗ ಹೇಳಿದ್ರ ನಾ ಬ್ಯಾರೆ ಆಳ್ ಮಾಡ್ಕೊಂತಿದ್ದೆ. ನೀ ಹೆಂಗಾರ ಮಾಡಪ್ಪ, ಒಟ್ಟು ಇವತ್ತ ಈ ಗೊಬ್ಬರ ಹಾಕೋ ಬಾಳೆ ಹದಗೆಡ್ಸ್ಬ್ಯಾಡಪ್ಪ. ಆ ತಗೋರ್ಪ, ಅಲ್ಲೇ ಬೀರಪ್ಪಜನ್ ಗುಡಿ ಕಟ್ಟಿ ಮ್ಯಾಗ ಸಿದ್ದಪ್ಪ ಕುಂತಾನ, ಕೇಳಿ ನೋಡ್ತೇನೆ.
ಸಿದ್ದಪ್ಪ, ಈಗ ಹೋಗೋ ಹೊತ್ನ್ಯಾಗ ಹೇಳಿದ್ರ ಏನು ಮಾಡ್ಬೇಕು? ನಾ ಇವತ್ತು ನಮ್ಮ ತಮ್ಮನ ಕನ್ಯೆ ಗೊತ್ತು ಮಾಡಿದ್ವಲ್ಲ, ಪಂಚಮಿ ಉಂಡೆ ಕೊಡಾಕ ಹೊಂಟೇವಿ.
ಹಂಗಾರ ಸಾಲಿಗೆ ಹೋಗಿ ಮಂಜಾನ ಕರ್ಕೊಂಡ ಬರೋಗ. ಅವ್ರ ಸರ್ಗೆ ಹೇಳಿ ಇವತ್ತು ಒಂದಿನ ಕುಂಟಿ ಹಿಡ್ಯಾಕ. ಮತ್ತು ಒಬ್ರು ಕಡಿಮೆ ಆಕಾರ, ನಾ ಕುಂಟಿ ಕಟ್ಟಿ ಅಟ ಗೊಬ್ಬರ ಹಾಕಿ ಎಡಿ ಹೊಡಿಬೇಕಂತ ಮಾಡೇವಿ.
ನಾವು ಒಲ್ಲಿಪ್ಪ, ನಾನು ಒಲ್ಯ. ಮತ್ತು ಸಾಲಿ ಬಿಟ್ಟು ಹೊಲಕ್ಕೆ ಬರಾಕ ಒಲ್ಯಪ್ಪ ನಾನು. ಏನ್ರಿ ನೀವು ಹಿಂಗೆ ಸಾಲಿ ಬಿಡ್ಬಿಡ್ಸೆ ಕರ್ಕೊಂಡು ಹೋದ್ರೆ ಹುಡುಗರಿಗೆ ಅಭ್ಯಾಸ ಏನು ಗೊತ್ತಾಕತ್ರಿ? ಮಕ್ಕಳು ಏನು ಕಲಿತಾವ? ಅವ್ರನ್ನ ಬಿಡ್ಬಿಡ್ಸೆ ಕರ್ಕೊಂಡು ಹೊಂಟ್ರಿ ಅಂದ್ರೆ ಅವರು ಶಾನ್ಯಾರು ಯಾವಾಗ ಆಗುದ್ರಿ? ನಿಮ್ದು ಹಂಗೆ ಬ್ಯಾರೆ ಕಾಲ ಇರುದ್ರಿ ವರ್ಷಾನ್ಗಟ್ಲೆ ಹೊಲ್ದಾನ್ ಬಾಳೆ. ನೀವು ಹೊಲ್ದಾನ್ ಬಾಳೆ ನೋಡಿದ್ರೆ ಮಕ್ಳು ಸಾಲಿ ಕಲಿದು ಹೆಂಗೆ ರೀ ಅವ್ರು? ಬ್ಯಾಡ್ರಿ, ಕರ್ಕೊಂಡು ಹೋಗಾಕ ಹೋಗ್ಬ್ಯಾಡ್ರಿ.